ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಅವಿನಾಶಿ ಸರ್ಜನ್ನಿಂದ ಸ್ವಲ್ಪವೂ ಏನನ್ನು ಮುಚ್ಚಿಡಬಾರ್ದು. ಅವಾಜ್ಞೆಯಾದರೆ ಕ್ಷಮೆ ಯಾಚಿಸಬೇಕು, ಇಲ್ಲ ಅಂದರೆ ಹೊರೆ ವೃದ್ಧಿ ಆಗ್ತಾ ಹೋಗುತ್ತೆ, ನಿಂದಕರಾಗ್ಬಿಡ್ತೀರಾ. ಪ್ರಶ್ನೆ: ಸತ್ಯ ಸಂಪಾದನೆಗೆ ಆಧಾರ ಏನು? ಉನ್ನತಿಯಲ್ಲಿ ವಿಘ್ನಗಳು ಏಕೆ ಬೀಳತ್ತೆ? ಉತ್ತರ: ಸತ್ಯ ಸಂಪಾದನೆಗೆ ಆಧಾರ ವಿದ್ಯೆ. ಒಂದು ವೇಳೆ ವಿದ್ಯೆ ಸರಿಯಾಗಿ ಓದಿಲ್ಲ ಅಂದರೆ ಸತ್ಯ ಸಂಪಾದನೆ ಆಗೋದಿಲ್ಲ. ಉನ್ನತಿಯಲ್ಲಿ ವಿಘ್ನಗಳು ಬರಲಿಕ್ಕೆ ಕಾರಣ ಕೆಟ್ಟ ಸಂಘ. ಒಳ್ಳೆಯ ಸಂಘ ಮೇಲೆತ್ತತ್ತೆ, ಕೆಟ್ಟ ಸಂಘ ಮುಳುಗಿಸತ್ತೆ. ಕೆಟ್ಟ ಸಂಘ ಇರತ್ತೆ, ಓದಲಿಲ್ಲ ಅಂದರೆ ಅನುತ್ತೀರ್ಣರಾಗ್ಬಿಡ್ತೀರ. ಜೊತೆಯೇ ಒಬ್ಬರನ್ನೊಬ್ಬರನ್ನ ರಸಾತಳದಲ್ಲಿ ತಲುಪಿಸುತ್ತೆ. ಆ ಕಾರಣ ಸಂಘ ದೋಷದಿಂದ ನೀವು ಮಕ್ಕಳು ಬಹಳ ರಕ್ಷಿಸ್ಕೊಳ್ಬೇಕು. ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. ಓಂ ಶಾಂತಿ. ಬೇಹದ್ದಿನ ತಂದೆಯ ಮಹಿಮೆಯನ್ನ ಮಕ್ಕಳು ಮಾಡ್ತಾರೆ. ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ನೀವು ಸುಪುತ್ರ ಮಕ್ಕಳು ಈಗ ಸಮ್ಮುಖದಲ್ಲಿ ತಂದೆಯ ಮಹಿಮೆ ಮಾಡ್ತೀರಾ, ತಿಳ್ಕೊಂಡಿದ್ದೀರಾ. ಬೇಹದ್ದಿನ ತಂದೆ ಬಂದು ನಮಗೆ ಜ್ಞಾನವನ್ನು ಕೊಟ್ಟು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡ್ತಾ ಇದ್ದಾರೆ. ಏಕೆಂದರೆ ಅವರೇ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮನಲ್ಲಿನೇ ಜ್ಞಾನ ಇದೆ. ಇದಕ್ಕೆ ಈಶ್ವರೀಯ ವಿದ್ಯೆ ಅಂತ ಹೇಳಲಾಗತ್ತೆ. ಪರಂಪಿತ ಪರಮಾತ್ಮ ಜ್ಞಾನವನ್ನು ಕೊಡುವಂಥವರಾಗಿದ್ದಾರೆ. ಯಾರಿಗೆ ಕೊಡ್ತಾರೆ? ಮಕ್ಕಳಿಗೆ. ಹೇಗೆ ನಿಮ್ಮ ಮಮ್ಮಾರವರಿಗೆ ವಿದ್ಯಾದೇವಿ ಅಂತ ಹೆಸರಿಡ್ಲಾಗತ್ತೆ. ಜಗದಂಬೆ ವಿದ್ಯಾದೇವಿ ಅಂದಾಗ ಮಕ್ಕಳಲ್ಲಿಯೂ ಕೂಡ ಅದೇ ವಿದ್ಯೆ ಇದೆ. ವಿದ್ಯಾದೇವಿ ಸರಸ್ವತಿಗೆ ಪರಮಾತ್ಮ ಜ್ಞಾನವನ್ನು ಕೊಡ್ತಾರೆ. ಆದರೆ ಯಾರ ಮೂಲಕ ಕೊಡ್ತಾರೆ? ಇದು ಬಹಳ ತಿಳ್ಕೊಳ್ಳೋ ಮಾತುಗಳು. ಜಗದಂಬೆ ಯಾರು ಅಂತ ಪ್ರಪಂಚದವ್ರಿಗೆ ಗೊತ್ತೇ ಇಲ್ಲ. ಮಕ್ಕಳು ತಿಳ್ಕೊಂಡಿದ್ದೀರಾ, ಜಗದಂಬೆ ಒಬ್ಬರೇ ಆಗಿದ್ದಾರೆ. ಅನೇಕ ಹೆಸರುಗಳನ್ನು ಕೊಟ್ಬಿಟ್ಟಿದ್ದಾರೆ. ಸರಸ್ವತಿ, ಪ್ರಜಾಪಿತನ ಮುಖವಂಶಾವಳಿ ಅಂತ ಮನುಷ್ಯರು ತಿಳ್ಕೊಂಡಿಲ್ಲ. ಅವರಿಗೆ ಜ್ಞಾನವನ್ನು ಕೊಡುವಂಥವರು ಪರಮಾತ್ಮ ಆಗಿದ್ದಾರೆ. ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತೆ ಅನ್ನೋ ಜ್ಞಾನವನ್ನು ಶಿವಬಾಬರವರೇ ಹೇಳ್ತಾರೆ. ತಂದೆ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಾರೆ. ಸರಸ್ವತಿಗೆ ಹೇಗೆ ಜ್ಞಾನ ಸಿಕ್ತು? ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಆಗಿರೋ ಕಾರಣ ಪರಂಪಿತ ಪರಮಾತ್ಮ ಯಾರು ಜ್ಞಾನದ ಸಾಗರ ಆಗಿದ್ದಾರೆ ಅವರೇ ಅವರ ಮುಖದ ಮೂಲಕ ಜ್ಞಾನವನ್ನು ಕೊಡ್ತಾರೆ. ಆ ಜ್ಞಾನವನ್ನೇ ಅನ್ಯರಿಗೂ ಕೊಟ್ಟಿರ್ಬೋದು. ಪರಂಪಿತ ಓದಿಸ್ತಾರೆ. ಆದ ಕಾರಣ ಗಾಡ್ನ ಮಕ್ಕಳು ಮಾಸ್ಟರ್ ಗಾಡ್ ಆಗಿದ್ದೀರಾ. ಆದ್ದರಿಂದ ವಿದ್ಯಾದೇವಿ ಅನ್ನುವ ಹೆಸರಿದೆ. ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ, ನಾವು ಜ್ಞಾನಸಾಗರನ ಮೂಲಕ ಜ್ಞಾನವನ್ನು ತೆಗೆದುಕೊಳ್ತಾ ಇದ್ದೇವೆ. ಇವರಿಗೆ ಗೀತೆಯ ಭಗವಂತ ಅಂತ ಹೇಳಲಾಗತ್ತೆ. ಭಗವಂತ ಅಂತೂ ಒಬ್ಬರೇ ಆಗಿದ್ದಾರೆ. ಯಾವುದೇ ದೇವತೆಗಳು ಅಥವಾ ಮನುಷ್ಯರು ಭಗವಂತ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ವಿದ್ಯಾದೇವತೆಯಲ್ಲಿ ಯಾವ ಜ್ಞಾನ ಇತ್ತು? ರಾಜಯೋಗದ ಜ್ಞಾನ. ಈ ಸಹಜ ರಾಜಯೋಗದ ವಿದ್ಯೆಯಿಂದ ವಿದ್ಯಾದೇವತೆ ಸರಸ್ವತಿ, ನಂತರ ಲಕ್ಷ್ಮೀ ದೇವಿಯಾಗ್ತಾರೆ. ವಿದ್ಯಾದೇವತೆಯ ಮಹಿಮೆಯ ನಂತರ ಮಕ್ಕಳದ್ದೂ ಇದೆ. ಎಲ್ಲರೂ ಪ್ರಜಾಪಿತನ ಸಂತಾನರು, ಮಮ್ಮಾರವರ ಸಂತಾನ ಅಂತ ಹೇಳೋದಿಲ್ಲ. ಪ್ರಜಾಪಿತ ಬ್ರಹ್ಮನ ಮುಖ ಕಮಲದ ಸಂತಾನರಾಗಿದ್ದಾರೆ. ನೀವೆಲ್ಲರೂ ಈಶ್ವರಿಯ ಸಂತಾನರು ಅಂತ ನಿಶ್ಚಯ ಮಾಡ್ಕೊಳ್ತೀರಾ. ನಾನು ಮಕ್ಕಳ ಸಮ್ಮುಖದಲ್ಲಿನೇ ಬರ್ತೇನೆ ಅಂತ ಪರ್ ಪರಮಾತ್ಮ ಮಕ್ಕಳಿಗೆ ತಿಳಿಸ್ತಾರೆ. ಅವರೇ ನನ್ನನ್ನು ತಿಳಿದಿದ್ದಾರೆ. ಜಗದಂಬೆ ಅಂತೂ ವಿದ್ಯಾದೇವಿಯಾಗಿದ್ದಾರೆ. ಇದು ರಾಜಯೋಗದ ವಿದ್ಯೆ, ಶಾಸ್ತ್ರಗಳ ವಿದ್ಯೆಯಂತೂ ಅಲ್ಲ. ಪರಮಾತ್ಮ ಇವರಿಗೆ ಜ್ಞಾನವನ್ನು ಕೊಟ್ಟರು ಮತ್ತು ಇವರು ದೇವತೆ ಆದರು, ಜಗದಂಬೆ ತಾಯಿಯಾದರು. ಅವರು ಮುಂದಿನ ಜನ್ಮದಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮಿ ಆಗ್ತಾರೆ. ಇದರಿಂದ ಮನುಷ್ಯರು ಲಕ್ಷ್ಮಿಯನ್ನ ಬೇಡ್ಕೊಳ್ತಾರೆ. ತಂದೆಯ ಮೂಲಕ ಜಗದಂಬೆಯವರಿಗೆ ರಾಜಯೋಗದ ಆಸ್ತಿ ಸಿಗತ್ತೆ ಅನ್ನೋದು ಇದರಿಂದ ಸಿದ್ಧ ಆಗತ್ತೆ. ಇವರಿಗೆ ಜ್ಞಾನ ದೇವತೆ ಅಂತ ಹೇಳಲಾಗತ್ತೆ. ವಿದ್ಯೆ ಸಂಪಾದನೆಯ ಮೂಲವಾಗಿದೆ. ಈ ಸತ್ಯ ಸಂಪಾದನೆ ಸತ್ಯ ತಂದೆಯ ಮೂಲಕನೇ ಆಗತ್ತೆ. ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಸತ್ಯ ಸಂಪಾದನೆಯನ್ನ ಮಾಡ್ಕೊಳ್ತಾ ಇದ್ದೀರಾ. ಒಂದು ವೇಳೆ ಓದಲಿಲ್ಲ ಅಂದರೆ ಇದರ ಸತ್ಯ ಸಂಪಾದನೆ ಆಗೋದೇ ಇಲ್ಲ. ಜೊತೆ ಸರಿ ಇಲ್ಲ ಅಂದರೆ ಓದಲಿಕ್ಕೂ ಕೂಡ ಆಗೋದಿಲ್ಲ, ಉನ್ನತಿನೂ ಆಗೋದಿಲ್ಲ. ಒಳ್ಳೆ ಸಂಘ ಮೇಲೆತ್ತತ್ತೆ, ಕೆಟ್ಟ ಸಂಘ ಹಾಳು ಮಾಡುತ್ತೆ. ಓದಿಲ್ಲ ಅಂದರೆ ಅನುತ್ತೀರ್ಣರಾಗಿ ಕೊನೆಯಲ್ಲಿ ಕುಳಿತುಕೊಳ್ತೀರಾ. ಇದಕ್ಕೆ ಕಾರಣ ಏನು ಅಂತ ಶಿಕ್ಷಕರಿಗೆ ತಿಳಿದಿರತ್ತೆ, ತಂದೆಗೆ ಗೊತ್ತಿರೋದಿಲ್ಲ. ಹಾ, ತಂದೆ ಇಷ್ಟನ್ನಂತೂ ಅವಶ್ಯವಾಗಿ ತಿಳಿದಿರ್ತಾರೆ, ವಿದ್ಯೆಯನ್ನು ಸರಿಯಾಗಿ ಓದಿಲ್ಲ ಅಂತ. ಅವಶ್ಯವಾಗಿ ಜೊತೆ ಕೆಟ್ಟದಾಗಿದೆ, ಆದ ಕಾರಣ ಅನುತ್ತೀರ್ಣರಾಗ್ತಾರೆ. ತಿಳ್ಕೊಳ್ಳಿ, ಪರಸ್ಪರ ಪ್ರೀತಿ ಇರತ್ತೆ. ಇಬ್ಬರೂ ಓದಲಿಲ್ಲ ಅಂದರೆ ಒಬ್ಬರು ಮತ್ತೊಬ್ಬರನ್ನ ಕೆಳಗಡೆ ಬೀಳಿಸ್ಬಿಡ್ತಾರೆ. ಇವರೂ ಓದೋದಿಲ್ಲ, ಅನ್ಯರನ್ನು ಕೂಡ ಓದಲಿಕ್ಕೆ ಬಿಡೋದಿಲ್ಲ. ವಿದ್ಯೆ ಇಲ್ಲದೆ ಇದ್ರೆ ಮನುಷ್ಯರಿಗೆ ಬುದ್ಧಿಹೀನರು ಅಂತ ಹೇಳಲಾಗತ್ತೆ, ಓದಿದ್ರೆ ಬುದ್ಧಿವಂತರು ಅಂತ ಹೇಳಲಾಗತ್ತೆ. ಭಗವಂತನ ಮತದಂತೆ ನಡೀಲಿಲ್ಲ ಅಂದರೆ ಅವರನ್ನು ಮಲತಾಯಿ ಮಕ್ಕಳು ಅಂತ ಹೇಳಲಾಗತ್ತೆ. ಆದರೆ ಅವರು ಅರ್ಥವನ್ನು ತಿಳ್ಕೊಂಡೇ ಇಲ್ಲ. ನಿಮಗೆ ಗೊತ್ತಿದೆ, ಯಾರು ಓದೋದಿಲ್ಲ ಅವರು ಪತಿತರಿಗೆ ಪತಿತರಾಗಿಯೇ ಉಳ್ಕೊಳ್ತಾರೆ, ಅನುತ್ತೀರ್ಣರಾಗಿ ಓಡಿ ಹೋಗ್ತಾರೆ. ತಂದೆ ತಿಳಿಸ್ತಾರೆ, ಓ ರಾವಣ, ನೀನು ನನ್ನ ಮಕ್ಕಳನ್ನೂ ಕೂಡ ನುಂಗಿ ಆಗ್ಬಿಡ್ತೀಯ ಅಂತ, ನೀನೆಷ್ಟು ಶಕ್ತಿಶಾಲಿ ಆಗಿದ್ಯಾ ಅಂತ ರಾವಣನಿಗೆ ಹೇಳ್ತಿದ್ದಾರೆ ಬಾಬರವರು. ಮಕ್ಕಳು ಶೈತಾನನ ಮತದಂತೆ ನಡೀತಾರೆ, ಶ್ರೀಮತದಂತೆ ನಡೆಯೋದಿಲ್ಲ. ತಮ್ಮ ಜೊತೆ ಪ್ರತಿಜ್ಞೆ ಮಾಡಬೇಕು, ನಾವು ಹೆಜ್ಜೆ ಹೆಜ್ಜೆಯಲ್ಲಿಯೂ ತಂದೆಯ ಮತದಂತೆ ನಡೀತೇವೆ. ಯಾರು ಶ್ರೀಮತದಂತೆ ನಡೆಯೋದಿಲ್ಲ ಅವರಿಗೆ ಆಸುರಿ ಮತದವರು ಅಂತ ಹೇಳ್ತಾರೆ. ಅವರು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯೋದಿಲ್ಲ. ಯಾರಿಗೂ ತಿಳಿಸ್ಕೊಡ್ಲಿಲ್ಲ ಅಂತಂದರೆ ರಾವಣನಿಗೆ ವಶ ಆದರು ಅಂತ ತಂದೆ ತಿಳ್ಕೊಳ್ತಾರೆ. ಬುದ್ಧಿ ಶುದ್ಧ ಆಗಲಿಕ್ಕೆ ಯೋಗ ಮಾಡೋದೇ ಇಲ್ಲ. ಬುದ್ಧಿ ಯೋಗನೂ ಕೂಡ ತುಂಬಾ ಸರಿಯಾಗಿರಬೇಕು. ಈಶ್ವರನ ಮಕ್ಕಳ ನಡವಳಿಕೆ ಬಹಳ ಘನತೆಯಿಂದ ಇರಬೇಕು. ಜನ್ಮ ಪಡೀತಿದ್ದಂತೆ ರಾಜರಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ಪಂಚವಿಕಾರ ರೂಪಿ ರಾವಣನ ಮೇಲೆ ಶ್ರೀಮತದ ಅನುಸಾರವಾಗಿ ಜಯಬೇರಿಯನ್ನ ಪಡಿಬೇಕಾಗಿದೆ. ಯಾರು ಶ್ರೀಮತದಂತೆ ನಡೆಯೋದಿಲ್ಲ ಅಂದರೆ ಅವರು ಆಸುರಿ ಮತದ ಮೇಲಿದ್ದಾರೆ ಅಂತ ಹೇಳಲಾಗತ್ತೆ. ಮತ್ತೆ ಅವರಲ್ಲಿ ಕೆಲವರು ಐದು ಪರ್ಸೆಂಟ್ ಶ್ರೀಮತದಂತೆ ನಡೀತಾರೆ, ಇನ್ನೂ ಕೆಲವರು ಹತ್ತು ಪರ್ಸೆಂಟ್ ನಡಿ ನಡೀತಾರೆ. ಅದು ಕೂಡ ಲೆಕ್ಕ ಇದೆ. ಅಂದಾಗ ಜಗದಂಬೆಯವರು ಒಬ್ಬರೇ ಆಗಿದ್ದಾರೆ. ಜಗದಂಬೆ ಬ್ರಹ್ಮಮುಖ ವಂಶಾವಳಿ ಸರಸ್ವತಿಯಾಗಿದ್ದಾರೆ. ಇದು ಅವರ ಪೂರ್ಣ ಹೆಸರು. ಸರಸ್ವತಿಗೆ ವೀಣೆಯನ್ನು ತೋರಿಸ್ತಾರೆ. ಇವರು ವಿದ್ಯಾ ದೇವತೆಯಾಗಿದ್ದಾರೆ ಅಂದಮೇಲೆ ಅವರ ಸಂತಾನರೂ ಕೂಡ ಇದ್ದಾರೆ. ಅವರಿಗೂ ವೀಣೆ ಇರಬೇಕು. ನೋಡಿ, ವೃಕ್ಷದ ಚಿತ್ರದಲ್ಲಿ ಈ ಸರಸ್ವತಿ ಕುಳಿತಿದ್ದಾರೆ, ರಾಜಯೋಗವನ್ನ ಕಲೀತಾ ಇದ್ದಾರೆ. ಮತ್ತೆ ಇವರೇ ಹೋಗಿ ಲಕ್ಷ್ಮಿ ಆಗ್ತಾರೆ. ಅಂದರೆ ಐಶ್ವರ್ಯ ಲಕ್ಷ್ಮಿ, ಗಾಡೆಸ್ ಆಫ್ ವೆಲ್ತ್. ಇದರಲ್ಲಿ ಆರೋಗ್ಯ, ಭಾಗ್ಯ, ಸಂತೋಷ ಎಲ್ಲವೂ ಕೂಡ ಬಂದ್ಬಿಡತ್ತೆ. ಇದನ್ನು ಪರಂಪಿತ ಪರಮಾತ್ಮನ ವಿನಃ ಯಾರೂ ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಸ್ವರ್ಗದ ರಚಯಿತ ಆಗಿದ್ದಾರೆ. ಈಗ ನೋಡಿ, ಮಮ್ಮಾರವರು ಸರ್ವಿಸ್ ಮಾಡ್ತಾ ಇದ್ದಾರೆ. ತಿಳ್ಕೊಳ್ಳಿ, ಎಲ್ಲಿಯಾದರೂ ಮಮ್ಮಾರವರಿಗೆ ನಿಮಂತ್ರಣವನ್ನು ಕೊಟ್ಟರೆ ಮೊದಲು ಮಮ್ಮಾರವರು ಕರ್ತವ್ಯವನ್ನು ತಿಳಿಬೇಕು. ಇವರು ಯಾರು ಅಂತ ಮೊದಲು ಜ್ಞಾನ ಬೇಕು. ಇವರನ್ನ ಪ್ರಪಂಚದವರು ತಿಳ್ಕೊಂಡೇ ಇಲ್ಲ. ಕೃಷ್ಣನಿಗೆ ನಿಂದನೆ ಆಯಿತು ಅಂತ ಹೇಳ್ತಾರೆ, ಆದರೆ ಈ ರೀತಿಯಂತೂ ಆಗಲಿಕ್ಕೆ ಸಾಧ್ಯ ಇಲ್ಲ, ಅಸಂಭವ. ಎಲ್ಲರಿಗಿಂತ ಹೆಚ್ಚಿನದನ್ನಾಗಿ ನಿಂದನೆಯನ್ನು ಪಡೆಯುವಂಥವರು ಶಿವಬಾಬಾ ಆಗಿದ್ದಾರೆ. ಎರಡನೇ ನಂಬರಿನವರು ಬ್ರಹ್ಮ ತಂದೆ, ಅಂದರೆ ಶಿವನ ನಂತರ ಬ್ರಹ್ಮ ಬಾಬರವ್ರಿಗೆ ಹೆಚ್ಚು ನಿಂದನೆ ಸಿಗತ್ತೆ. ಕೃಷ್ಣ ಮತ್ತು ಬ್ರಹ್ಮ, ಆದರೆ ಕೃಷ್ಣನಿಗೆ ನಿಂದನೆ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಸರಸ್ವತಿ ವಿದ್ಯಾದೇವತೆ, ಅವರೇ ಭವಿಷ್ಯದಲ್ಲಿ ರಾಧೆಯಾಗ್ತಾರೆ. ಮನುಷ್ಯರಿಗೆ ಇದ್ಯಾವುದೂ ಕೂಡ ಗೊತ್ತಿಲ್ಲ.
ಸ್ವಯಂವರದ ನಂತರ ಲಕ್ಷ್ಮಿ ಆಗ್ತಾರೆ, ಗಾಡೆಸ್ ಆಫ್ ವೆಲ್ತ್. ಇದರಲ್ಲಿ ಆರೋಗ್ಯ, ಭಾಗ್ಯ, ಸಂತೋಷ ಎಲ್ಲವೂ ಕೂಡ ಬಂದ್ಬಿಡತ್ತೆ. ನಿಮಗೆ ಅನ್ಯರಿಗೆ ತಿಳಿಸ್ಲಿಕ್ಕೋಸ್ಕರ ಭಾಳ ನಶೆ ಇರಬೇಕು. ಮಮ್ಮ ಯಾರು ಅಂತ ತಿಳಿಸ್ಬೇಕು ಅಲ್ವಾ? ಇವರು ಸರಸ್ವತಿಯಾಗಿದ್ದಾರೆ, ಬ್ರಹ್ಮಾರವರ ಮಗಳು, ಮುಖ ವಂಶಾವಳಿಯಾಗಿದ್ದಾರೆ. ಭಾರತವಾಸಿಗಳು ಇದೇನನ್ನೂ ತಿಳ್ಕೊಂಡಿಲ್ಲ, ಅವರಲ್ಲಂತೂ ಜ್ಞಾನ ಇಲ್ಲ, ಬಹಳ ಅಂಧಶ್ರದ್ಧೆ ಇದೆ. ಭಾರತವಾಸಿಗಳು ಬಹಳ ಅಂಧಶ್ರದ್ಧೆಯಲ್ಲಿದ್ದಾರೆ. ಯಾರ ಪೂಜೆಯನ್ನ ಮಾಡ್ತೇವೆ ಅನ್ನೋದು ಕೂಡ ಗೊತ್ತಿಲ್ಲ. ಕ್ರಿಶ್ಚಿಯನ್ನರು ತನ್ನ ಕ್ರಿಸ್ತನನ್ನ ತಿಳ್ಕೊಂಡಿದ್ದಾರೆ. ಸಿಖ್ಖರು ಗುರುನಾನಕರನ್ನ ಸಿಖ್ ಧರ್ಮವನ್ನ ಸ್ಥಾಪನೆ ಮಾಡ್ ಮಾಡಿದ್ರು ಅಂತ ಹೇಳ್ತಾರೆ. ತಮ್ಮ ಧರ್ಮ ಸ್ಥಾಪಕರ ಬಗ್ಗೆ ಅವ್ರಿಗೆ ಗೊತ್ತಿದೆ. ಆದರೆ ಭಾರತವಾಸಿಗಳು, ಹಿಂದೂಗಳು ಏನನ್ನೂ ಕೂಡ ತಿಳ್ಕೊಂಡಿಲ್ಲ. ಅಂಧಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಅವರ ಕರ್ತವ್ಯದ ಬಗ್ಗೆ ಗೊತ್ತಿಲ್ಲ. ಕಲ್ಪದ ಆಯಸ್ಸನ್ನ ದೊಡ್ಡದಾಗಿ ಮಾಡಿರೋದ್ರಿಂದ ಏನನ್ನೂ ಕೂಡ ತಿಳ್ಕೊಂಡಿಲ್ಲ. ಇಸ್ಲಾಮಿ, ಬೌದ್ಧಿ ಮೊದಲಾದವರು ನಂತರದಲ್ಲಿ ಬಂದಿದ್ದಾರೆ. ಅವರಿಗಿಂತಲೂ ಮೊದಲು ಅವಶ್ಯವಾಗಿ ದೇವತೆಗಳಿರ್ತಾರೆ. ಅವರಿಗೂ ಇಷ್ಟು ಸಮಯ ಇರುತ್ತೆ. ಅನ್ಯ ಇಷ್ಟೆಲ್ಲ ಧರ್ಮಗಳಿವೆ, ಅರ್ಧ ಕಲ್ಪ ಇಡ್ಸತ್ತೆ ಅಂದಮೇಲೆ ಈ ಒಂದು ಧರ್ಮಕ್ಕೂ ಅಲ್ದ ಅರ್ಧ ಕಲ್ಪ ಕೊಡಬೇಕಾಗತ್ತೆ. ಲಕ್ಷಾಂತರ ವರ್ಷಗಳು ಅಂತ ಹೇಳಲಿಕ್ಕಂತೂ ಸಾಧ್ಯ ಇಲ್ಲ. ನೀವು ಜಗದಂಬೆಯ ಮಂದಿರಕ್ಕೂ ಹೋಗಿ ತಿಳಿಸ್ಕೊಡ್ಬೇಕು, ಈ ವಿದ್ಯೆ ಅರ್ಥಾತ್ ಜ್ಞಾನವನ್ನು ಯಾರು ಕೊಡ್ತಾ ಇದ್ದಾರೆ ಅಂತ. ಕೃಷ್ಣ ಜಗದಂಬೆಗೆ ಜ್ಞಾನವನ್ನು ಕೊಟ್ಟರು ಅಂತ ಹೇಳೋದಿಲ್ಲ. ಆದರೆ ಇದನ್ನೂ ಕೂಡ ಯಾರಿಗೆ ಒಳ್ಳೆಯ ಅಭ್ಯಾಸ ಇರುತ್ತೆ ಅವರೇ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಕೆಲವ್ರಿಗಂತೂ ಬಹಳ ದೇಹಾಭಿಮಾನ ಇರುತ್ತೆ. ಒಬ್ಬರಲ್ಲ ಒಬ್ಬರು ಮಿತ್ರ ಸಂಬಂಧಿಗಳು ನೆನಪಿಗೆ ಬರ್ತಾ ಇರ್ತಾರೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಅನ್ಯರನ್ನ ನೆನಪು ಮಾಡ್ತೀರಾ ಅಂದರೆ ನನ್ನ ನೆನಪನ್ನ ಮಾಡೋದನ್ನ ಮರ್ತೋಗ್ತೀರಾ. ಅನ್ಯ ಎಲ್ಲ ಸಂಘಗಳನ್ನು ಬಿಟ್ಟು ನಿಮ್ಮೊಬ್ಬರ ಸಂಘವನ್ನು ಸೇರ್ತೇವೆ ಅಂತ ತಾವು ಹಾಡ್ತೀರಾ. ಅನ್ಯರ ಎಲ್ಲ ಜೊತೆಯನ್ನು ಬಿಟ್ಟು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಇರ್ತೀವಿ ಅಂತ ನೀವು ಹಾಡ್ತೀರಾ. ಅಂದಮೇಲೆ ಆ ತಂದೆ ಈಗ ಎಲ್ಲಿ ಕುಳ್ತಿದ್ದಾರೆ? ಬಾಬಾ, ನಾವು ತಮ್ಮವರಾಗಿದ್ದೇವೆ, ತಮ್ಮ ಮತದಂತೆ ನಡೀತಾ ಇದ್ದೇವೆ. ಕೆಟ್ಟ ಹೆಸರು ಬರುವಂತಹ ಯಾವುದೇ ಕರ್ಮವನ್ನು ಮಾಡೋದಿಲ್ಲ. ಅನೇಕ ಮಕ್ಕಳು ಇಂತಿಂತಹ ಕೆಲಸಗಳನ್ನು ಮಾಡ್ತಾರೆ. ಆದ್ದರಿಂದ ಹೆಸರಿಗೆ ಕಳಂಕ ಬರುತ್ತೆ. ಎಲ್ಲಿಯವರೆಗೆ ಈ ಜ್ಞಾನವನ್ನು ತಿಳ್ಕೊಳ್ಳೋದಿಲ್ಲ ಅಲ್ಲಿಯವರೆಗೆ ನಿಂದನೆಯನ್ನು ಮಾಡ್ತಲೇ ಇರ್ತಾರೆ. ಹೆಸರು ಕೂಡ ಪ್ರಸಿದ್ಧವಾಗಿದೆ. ಅಹೋ ಪ್ರಭು, ನಿಮ್ಮ ಲೀಲೆ ಅಪರಮ ಪಾರ ಅಂತ ಗಾಯನ ಇದೆ. ಆದರೆ ಇದನ್ನು ಮಕ್ಕಳೇ ತಿಳ್ಕೊಳ್ತಾರೆ, ಮತ್ತಾರೂ ಕೂಡ ತಿಳ್ಕೊಂಡಿಲ್ಲ.
ತಂದೆ ತಿಳಿಸ್ತಾರೆ, ಮಕ್ಕಳೇ, ನಾನಂತೂ ನಿಷ್ಕಾಮ ಸೇವೆಯನ್ನು ಮಾಡ್ತೇನೆ, ಅಪಕಾರಿಗಳ ಮೇಲೂ ಕೂಡ ಉಪಕಾರ ಮಾಡ್ತೇನೆ, ಭಾರತವನ್ನೇ ಚಿನ್ನದ ಪಕ್ಷಿಯನ್ನಾಗಿ ಮಾಡ್ತೇನೆ. ನಾನು ನಂಬರ್ ಒನ್ ಉಪಕಾರ ಮಾಡುವಂಥವನಾಗಿದ್ದೇನೆ. ಆದರೆ ಮನುಷ್ಯರು ನನ್ನನ್ನು ಸರ್ವವ್ಯಾಪಿ ಅಂತ ಹೇಳಿ ಬಹಳ ನಿಂದನೆ ಮಾಡಿದ್ದಾರೆ. ನಾನಂತೂ ನೀವು ಮಕ್ಕಳಿಗೆ ಜ್ಞಾನವನ್ನು ಕೊಡ್ತೇನೆ ಅಂದಾಗ ಈ ಜ್ಞಾನ ಯಜ್ಞದಲ್ಲಿ ಆಸುರಿ ಸಂಪ್ರದಾಯದ ಬಹಳ ವಿಘ್ನಗಳು ಬೀಳ್ತಾ ಇರತ್ತೆ. ತಂದೆ ಅಂತೂ ತಿಳಿಸ್ತಾರೆ, ಯಾವ ಮಕ್ಕಳು ಚೆನ್ನಾಗಿ ತಿಳ್ಕೊಳ್ಳೋದಿಲ್ಲ ಅವರ ಕಾರಣವೇ ಹೆಸರು ಕೆಟ್ಟೋಗುತ್ತೆ, ನಿಂದನೆ ಮಾಡಿಸ್ಬಿಡ್ತಾರೆ. ಕೆಲವು ಮಕ್ಕಳಂತೂ ಬಹಳ ಒಳ್ಳೆಯ ಸೇವೆ ಮಾಡ್ತಾರೆ, ಇನ್ನೂ ಕೆಲವರು ಸೇವಾ ಭಂಗ ಮಾಡ್ತಿರ್ತಾರೆ. ಒಂದು ಕಡೆ ಕೆಲವರು ಸ್ಥಾಪನೆ ಮಾಡ್ತಾರೆ, ಮತ್ತೊಂದು ಕಡೆ ಕೆಲವರು ವಿನಾಶ ಮಾಡ್ತಾರೆ. ಯಾಕೆಂದರೆ ಅವರಲ್ಲಿ ಜ್ಞಾನ ಅಂತೂ ಇಲ್ಲ. ಈ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಯಾರು ಪೂರ್ಣ ರೀತಿಯಲ್ಲಿ ತಿಳ್ಕೊಂಡಿಲ್ಲ ಅವರಿಗೆ ತಿಳಿಸ್ಬೇಕು. ದಯೆ ಅಂತೂ ಬರುತ್ತೆ ಅಲ್ವಾ? ತಂದೆಯ ಮಕ್ಕಳಾಗಿ ಆಸ್ತಿಯನ್ನ ಪಡ್ಕೊಳ್ಳಿಲ್ಲ ಅಂದರೆ ಅವ್ರೇನು ಕೆಲ್ಸಕ್ಕೆ ಬರ್ತಾರೆ? ತಂದೆ ಸಿಕ್ಕಿದ್ದಾರೆ ಅಂದರೆ ಪೂರ್ಣ ಪುರುಷಾರ್ಥ ಮಾಡಿ ಆಸ್ತಿಯನ್ನು ತೆಗೆದುಕೊಳ್ಬೇಕು, ಶ್ರೀಮತದಂತೆ ನಡಿಬೇಕು. ತಂದೆನೇ ತಂದೆಯ ನಿಂದನೆ ಆಗುವಂಥ ಯಾವುದೇ ಕರ್ತವ್ಯವನ್ನು ಮಾಡಬಾರ್ದು. ತಂದೆಗೆ ಗೊತ್ತಿದೆ ಕಾಮ ಕ್ರೋಧ ಮಹಾಶತ್ರುಗಳು ಇವು ಕಿವಿ ಮೂಗನ್ನು ಹಿಡ್ಕೊಂಡ್ಬಿಡುತ್ತೆ, ಹೀಗೆ ಆಗ್ತಿರತ್ತೆ. ಆದರೆ ಇದರಿಂದ ಪಾರಾಗಬೇಕು. ಕೆಲವರಂತೂ ನಾಮ ರೂಪದಲ್ಲಿ ಸಿಲುಕ್ತಾರೆ. ಎಲ್ಲ ಮಕ್ಕಳು ಒಂದೇ ರೀತಿಯಂತೂ ಇರೋದಿಲ್ಲ. ಆದರೂ ಕೂಡ ತಂದೆ ಮತ್ತೆ ಎಚ್ಚರ ಕೊಡ್ತಾರೆ, ಮಕ್ಕಳೇ ಎಚ್ಚರವಾಗಿರಿ, ಇಂತಹ ಅಕರ್ತವ್ಯ ಕಾರ್ಯವನ್ನು ಮಾಡಿ ಒಂದು ವೇಳೆ ನಿಂದನೆ ಮಾಡಿಸ್ತೀರಾ ಅಂದರೆ ಪದಭ್ರಷ್ಟರಾಗ್ಬಿಡ್ತೀರಾ. ಶಕ್ತಿಶಾಲಿಯ ಜೊತೆ ಮಾಯೆಯೂ ಕೂಡ ಶಕ್ತಿಶಾಲಿಯಾಗಿ ಹೋರಾಡತ್ತೆ. ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾ ಮಾಯೆಯ ಬಿರುಗಾಳಿಗಳು ಎಲ್ಲೆಲ್ಲಿಗೋ ತೆಗೆದುಕೊಂಡು ಹೋಗುತ್ತೆ. ಕೆಲವರು ಮಕ್ಕಳು ಸತ್ಯವನ್ನು ತಿಳಿಸೋದೇ ಇಲ್ಲ, ತಂದೆಯಿಂದ ಸಲಹೆಯನ್ನು ತೆಗೆದುಕೊಳ್ಳೋದೇ ಇಲ್ಲ. ಅವಿನಾಶಿ ಸರ್ಜನ್ನೊಂದಿಗೆ ಏನನ್ನೂ ಕೂಡ ಮುಚ್ಚಿಡಬಾರ್ದು. ಒಂದು ವೇಳೆ ತಿಳಿಸೋದಿಲ್ಲ ಅಂದರೆ ಇನ್ನೂ ಕೊಳಕಾಗ್ಬಿಡ್ತೀರಾ, ಇನ್ನೂ ಕೆಟ್ಟೋಗ್ಬಿಡ್ತೀರಾ. ತಂದೆ ಎಲ್ಲವನ್ನ ತಿಳ್ಕೊಂಡಿದ್ದಾರೆ, ಎಲ್ಲವನ್ನ ತಿಳಿದಿದ್ದಾರೆ ಅಂತಲ್ಲ. ನೀವು ಅವಾಗ್ನೇ ಮಾಡ್ತೀರಾ ಅಂದಮೇಲೆ ಬಂದು ನೀವು ಅದನ್ನು ತಿಳಿಸಿ, ಶಿವಬಾಬಾ ನನ್ನಿಂದ ಈ ತಪ್ಪಾಗಿದೆ, ಕ್ಷಮೆ ಯಾಚಿಸ್ತೇನೆ ಅಂತ ಕ್ಷಮೆ ಕೇಳ್ಕೊಳ್ಬೇಕು. ಕ್ಷಮೆ ಕೇಳಲಿಲ್ಲ ಅಂದರೆ ತಪ್ಪುಗಳು ಆಗ್ತಲೇ ಇರುತ್ತೆ. ಅಂದರೆ ತನ್ನ ತಲೆಯ ಮೇಲೆ ಪಾಪವನ್ನು ಏರಿಸ್ಕೊಳ್ತಾ ಇರ್ತೀರಾ. ತಂದೆ ಅಂತೂ ತಿಳಿಸ್ತಾರೆ, ಕಲ್ಪ ಕಲ್ಪಾಂತರಕ್ಕಾಗಿ ತಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಬೇಡಿ. ಒಂದು ವೇಳೆ ಈ ಶ್ರೇಷ್ಠ ಪದವಿಯನ್ನು ಮಾಡಿಕೊಳ್ದೇ ಇದ್ರೆ ಕಲ್ಪ ಕಲ್ಪಾಂತರವೂ ಹೀಗೇನೆ ಆಗ್ಬಿಡತ್ತೆ. ಇದಂತೂ ಜ್ಞಾನ.
ತಂದೆಗೆ ಗೊತ್ತಿದೆ ಕಲ್ಪದ ಮೊದಲಿನ ಹಾಗೆ ರಾಜಧಾನಿ ಈಗ ಸ್ಥಾಪನೆ ಆಗ್ತಾ ಇದೆ. ಬಾಬ್ ದಾದರವರು ಹೆಚ್ಚಿನದಾಗಿ ತಿಳ್ಕೊಳ್ತಾರೆ. ಈ ಬ್ರಹ್ಮರವರು ಅನನ್ಯ ಮಗು, ಮಾತೆಯರ ಮಹಿಮೆಯನ್ನು ಹೆಚ್ಚಿಸ್ಬೇಕು, ಮಾತೆಯರನ್ನ ಮುಂದಿಡಬೇಕು, ಅವರನ್ನ ಮುಂದೆ ಕರೆತನ್ನಿ ಅಂತ ಗೋಪರಿಗೆ ತಿಳಿಸ್ತಾರೆ. ಗೋಪರು ಕೂಡ ಬಹಳ ಸೇವೆ ಮಾಡ್ಬೋದು. ಚಿತ್ರಗಳನ್ನು ತೆಗೆದುಕೊಂಡು ತಿಳಿಸಿ, ಇವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ, ಇವರ ನಂತರ ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರ, ಇವರಲ್ಲಿಯೂ ಶ್ರೇಷ್ಠರು ಯಾರು, ಯಾರ ಹೆಸರಿದೆ, ಪ್ರಜಾಪಿತ ಬ್ರಹ್ಮ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಯಾರ ಮೂಲಕ ಆಸ್ತಿ ಸಿಗತ್ತೆ? ಶಂಕರ ಅಥವಾ ವಿಷ್ಣುವಿನ ಪಿತ ಅಂತ ಹೇಳೋ ಹೇಳೋದಿಲ್ಲ. ಅವರಿಂದ ಯಾವುದೇ ಆಸ್ತಿ ಸಿಗೋದಿಲ್ಲ. ಯಾರ ಮೂಲಕ ಆಸ್ತಿ ಸಿಗತ್ತೆ ಅವರಿಗೆ ಪ್ರಜಾಪಿತ ಬ್ರಹ್ಮ ಅಂತ ಕರೀಲಾಗತ್ತೆ. ಅವರಿಂದ ಯಾವ ಆಸ್ತಿ ಸಿಗತ್ತೆ? ಬ್ರಹ್ಮರವರು ಶಿವ ತಂದೆಯ ಮಗ ಆಗಿದ್ದಾರೆ. ಶಿವ ತಂದೆ ಜ್ಞಾನಸಾಗರ, ಸ್ವರ್ಗ ಸ್ಥಾಪನೆ ಮಾಡುವಂಥವ್ರು ಅಂದಮೇಲೆ ಅವಶ್ಯವಾಗಿ ಸ್ವರ್ಗಕ್ಕಾಗಿ ಶಿಕ್ಷಣ ಸಿಗತ್ತೆ. ಇದು ರಾಜಯೋಗಕ್ಕಾಗಿ ಮತ. ಬ್ರಹ್ಮನ ಮೂಲಕ ತಂದೆ ಶ್ರೀಮತ ಕೊಡ್ತಾರೆ. ಇದಾಗಿದೆ ದೇವತೆ ಆಗುವಂಥ ಮತ. ಬ್ರಹ್ಮ ಕುಮಾರಿಯರೇ ಲಕ್ಷ್ಮಿ ಆಗ್ತಾರೆ, ಗಾಡೆಸ್ ಆಫ್ ವೆಲ್ತ್ ಆಗ್ತಾರೆ. ಇವರು ಬ್ರಾಹ್ಮಣರು, ಅವರು ದೇವಿ ದೇವತೆಗಳು. ನಿರಾಕಾರಿ ಪ್ರಪಂಚದಲ್ಲಿ ಎಲ್ಲ ಆತ್ಮಗಳಿರ್ತಾರೆ. ಮಕ್ಕಳಿಗೆ ಬಹಳಷ್ಟು ತಿಳಿಸ್ಕೊಡ್ಲಾಗತ್ತೆ, ಆದರೆ ಇದನ್ನು ತಿಳ್ಕೊಳ್ಳುವಂಥವರೇ ತಿಳ್ಕೊಳ್ತಾರೆ. ಮನುಷ್ಯರಂತೂ ಅಂಧಶ್ರದ್ಧೆಯಿಂದ ಸನ್ಯಾಸಿ ಗುರುಗಳ ಅನುಯಾಯಿಗಳಾಗ್ತಾರೆ. ಅವರಿಂದ ಏನು ಸಿಗತ್ತೆ ಅನ್ನೋದನ್ನು ತಿಳ್ಕೊಂಡೇ ಇಲ್ಲ. ಪದವಿಯನ್ನ ಪಡೀತಾರೆ ಅಂತ ಶಿಕ್ಷಕರಿಗೆ ಗೊತ್ತಿರತ್ತೆ. ಬಾಕಿ ಯಾರ ಅನುಯಾಯಿಗಳಾಗಿರ್ತಾರೋ ಅವರಿಂದ ಏನು ಪ್ರಾಪ್ತಿಯಾಗಿದೆ ಅನ್ನೋದನ್ನು ತಿಳ್ಕೊಂಡೇ ಇಲ್ಲ. ಇದಂತೂ ಅಂಧಶ್ರದ್ಧೆಯಾಗಿದೆ. ಅನುಯಾಯಿಗಳಂತೂ ಇಲ್ವೇ ಇಲ್ಲ. ಅವರು ಮಾಡ್ಕೊಳ್ಳೋದಿಲ್ಲ ಮತ್ತು ನೀವು ಅವರಂತೆ ಆಗೋದೇ ಇಲ್ಲ. ಗುರಿ ಧ್ಯೇಯ ಏನು ಅಂತ ತಿಳ್ಕೊಂಡಿಲ್ಲ. ಒಳ್ಳೆಯದು. ಧಾರಣೆಗೋಸ್ಕರ ಮುಖ್ಯ ಸಾರ: ಸಂಘ ದೋಷದಿಂದ ಸದಾ ದೂರ ಇರಬೇಕು. ಸತ್ಯವಾದ ವಿದ್ಯೆಯನ್ನು ಓದಿ ಸತ್ಯ ಸಂಪಾದನೆಯ ಸ್ಟಾಕ್ ಜಮಾ ಮಾಡಿಕೊಳ್ಬೇಕು. ಹೆಜ್ಜೆ ಹೆಜ್ಜೆಯಲ್ಲಿ ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇವೆಯಾ ಎಂದು ತಮ್ಮೊಂದಿಗೆ ಪ್ರತಿಜ್ಞೆ ಮಾಡಿಕೊಳ್ಬೇಕಾಗಿದೆ. ವರದಾನ: ಎಲ್ಲ ದೂರುಗಳ ಕಡತಗಳನ್ನು ಸಮಾಪ್ತಿ ಮಾಡಿ ಉತ್ತಮವಾಗುವಂತಹ ಕರ್ಮಯೋಗಿ ಭವ. ವಿಶ್ಲೇಷಣೆ: ಹೇಗೆ ಆತ್ಮ ಮತ್ತು ಶರೀರ ಕಂಬೈನ್ಡ್ ಆಗಿರೋದ್ರಿಂದ ಜೀವನವಾಗಿದೆ, ಅದೇ ರೀತಿ ಕರ್ಮ ಮತ್ತು ಯೋಗ ಕಂಬೈನ್ಡ್ ಆಗಿರಲಿ. ಎರಡು ಮೂರು ಗಂಟೆ ಯೋಗ ಮಾಡುವಂತಹ ಯೋಗಿ ಅಲ್ಲ, ಆದರೆ ಯೋಗಿ ಜೀವನ ಮಾಡುವಂಥವರು. ಅವರ ಯೋಗ ಸ್ವತಃ ಮತ್ತು ಸಹಜವಾಗತ್ತೆ.
ಅವರ ಯೋಗ ತುಂಡಾಗೋದೇ ಇಲ್ಲ. ಯಾವುದರಿಂದ ಪರಿಶ್ರಮ ಪಡುವ ಅಗತ್ಯ ಇರಬಾರ್ದು. ಅವರಿಗೆ ಯಾವುದೇ ಪ್ರಕಾರದ ದೂರು ಕೊಡುವ ಅವಶ್ಯಕತೆ ಇರೋದಿಲ್ಲ. ನೆನಪಿನಲ್ಲಿರೋದ್ರಿಂದ ಎಲ್ಲ ಕಾರ್ಯ ಸಹಜವಾಗಿ ಸಫಲ ಆಗ್ಬಿಡತ್ತೆ. ಉತ್ತಮವಾಗಿರುವಂತಹವರ ಎಲ್ಲ ಫೈಲ್ ಸಮಾಪ್ತಿ ಆಗ್ಬಿಡತ್ತೆ. ಯಾಕೆಂದರೆ ಯೋಗಿ ಜೀವನ ಸರ್ವ ಪ್ರಾಪ್ತಿಗಳ ಜೀವನವಾಗಿದೆ. ಸ್ಲೋಗನ್: ಪ್ರತಿ ಸಮಯ ಮಾಡಿಸುವಂತಹ ತಂದೆ ನೆನಪಿನಲ್ಲಿದ್ದಾಗ ನಿರಂತರ ಯೋಗಿಗಳು ಆಗ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಓಂ ಶಾಂತಿ.